ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಮನೋಜ್ ಮತ್ತು ರೋಹಿಣಿ ಇಬ್ಬರು ಕೂಡ ಶೋರೂಮ್ನಲ್ಲಿರಬೇಕಾದ್ರೆ ರೋಹಿಣಿ ಹೇಳ್ತಾಳೆ, ಮನೋಜ್ ಅಕೌಂಟ್ಸ್ ಬುಕ್ ಎಲ್ಲಿದೆ, ನಾನು ಸ್ವಲ್ಪ ಚೆಕ್ ಮಾಡಬೇಕು ಅಂತ ಹೇಳಿದಾಗ ಮನೋಜ್ ಬುಕ್ಸನ್ನು ಕೊಡ್ತಾನೆ. ಆವಾಗ ರೋಹಿಣಿ ಆ ಬುಕ್ಸನ್ನು ನೋಡ್ತಾ ಇರಬೇಕಾದ್ರೆ ಬುಕ್ಸ್ ಒಳಗಡೆ ಒಂದು ಎನ್ವಲಪ್ ಇರೋದನ್ನು ನೋಡಿ ಅದನ್ನು ಓಪನ್ ಮಾಡ್ತಾಳೆ. ಆವಾಗ ಅದು GST ಕಟ್ಟೋದಕ್ಕೆ ಬಂದ ನೋಟಿಸ್ ಆಗಿರೋದ್ರಿಂದ ಅದನ್ನು ತಗೊಂಡು ಗಾಬರಿಯಾಗಿ ಮನೋಜ್ ಮನೋಜ್ ಅಂತ ಕೂಗ್ತಾಳೆ. ಆವಾಗ ಮನೋಜ್ ಬಂದು, ಏನಾಯ್ತು ರೋಹಿಣಿ, ಯಾಕೆ ಅಷ್ಟೊಂದು ಗಟ್ಟಿಯಾಗಿ ಕೂಗಾಡ್ತಿದ್ಯಾ ಅಂತ ಕೇಳಿದಾಗ, ಏನು ಮನೋಜ್ ಇನ್ನೇನಾಗಬೇಕು, ಇದೇನು ನೋಟಿಸ್ ಬಂದಿದೆಯಲ್ಲ GST ಕಡೆಯಿಂದ, ನೀನು GST ಇನ್ನೂ ಕಟ್ಟಿಲ್ವಾ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ರೋಹಿಣಿ, ಅದಕ್ಯಾಕೆ ಇಷ್ಟೊಂದು ಕೂಗಾಡ್ತಾ ಇದ್ದೀಯಾ, ಬಿಡು ಪರವಾಗಿಲ್ಲ, ಆರಾಮಾಗಿ ಕಟ್ಟಿದ್ರಾಯ್ತು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಯಾಕೆ ಮನೋಜ್ ಇಷ್ಟೊಂದು ಈಸಿಯಾಗಿ ಮಾತಾಡ್ತಿದ್ದೀಯಾ, GST ಕಟ್ಟಿಲ್ಲ ಅಂತ ಹೇಳಿದರೆ ಮುಂದೇನಾಗುತ್ತೆ ಅಂತ ಹೇಳಿ ನಿನಗೆ ಸ್ವಲ್ಪನಾದರೂ ಅರಿವಿದೆಯಾ? ಅಯ್ಯೋ ಬಿಡು ರೋಹಿಣಿ, ಅದೇನು ಪ್ರಾಬ್ಲಮ್ ಆಗೋದಿಲ್ಲ, ಅದನ್ನು ನಾನು ನೋಡ್ಕೊಳ್ತೀನಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅಯ್ಯೋ ಮನೋಜ್, ಇಷ್ಟೊಂದು ಸೀರಿಯಸ್ ಆದ ವಿಷಯನ ನೀವು ಇಷ್ಟೊಂದು ಈಸಿಯಾಗಿ ಮಾತಾಡ್ತಿದ್ದೀರಲ್ಲ, ನಿಮಗೆ ಇನ್ನೂ ಕೂಡ ಬಿಸ್ನೆಸ್ ಮೈಂಡ್ ಬಂದೇ ಇಲ್ವಲ್ಲ, ಇದನ್ನು 10 ದಿನದ ಮುಂಚೆನೇ ಕಳಿಸಿದ್ದಾರೆ, ನೀವಿನ್ನೂ GST ಕಟ್ಟಿಲ್ಲ ಅಂತ ಹೇಳಿದರೆ GST ಆಫೀಸಿನವರು ಬಂದರೆ ಏನು ಮಾಡೋದು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ರೋಹಿಣಿ, ಅವರು ಇಷ್ಟು ಬೇಗನೆಲ್ಲ ಬರೋದಿಲ್ಲ, ಅದಕ್ಕೂ ಒಂದು ಟೈಮು ಅಂತ ಇರುತ್ತೆ. ಹಾಗೆ ನನಗೆ ಆ ಫ್ರಾಡ್ ಬಂದು ನಮ್ಮ ಕೈಯಲ್ಲಿರುವ 30 ಲಕ್ಷನ ತಗೊಂಡು ಹೋದಲ್ವಾ, ಅದೇ ಟೆನ್ಷನಲ್ಲಿ ಕಟ್ಟಲಿಕ್ಕೆ ನೆನಪೋಯ್ತು, ನಾನು ಕಟ್ತೀನಿ ಬಿಡು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಇಲ್ಲ ಮನೋಜ್, ನೀವು ಇವಾಗಲೇ ಹೋಗಿ GST ಆಫೀಸ್ಗೆ ಹೋಗಿ ಅವ್ರ ಹತ್ರ ಒಂದು 2 ದಿನ ಟೈಮ್ ಕೊಡಿ, ನಾವು ಆದಷ್ಟು ಬೇಗ ಕಟ್ತೀವಿ ಅಂತ ಹೇಳಿ ಟೈಮ್ ತಗೊಂಡು ಬನ್ನಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ರೋಹಿಣಿ, ನಾನು ಹೇಳಿದ್ನಲ್ಲ, ಬಿಟ್ಟಾಕು ಆ ವಿಷಯನ, ನಾನು ಹೋಗಿ ಮಾತಾಡ್ಕೊಂಡು ಬರ್ತೀನಿ, ಆದರೆ ಇವಾಗಲೇ ಹೋಗು ಅಂತ ಹೇಳಿದರೆ ಹೇಗೆ, ನನಗೂ ಕೂಡ ಬೇರೆ ಕೆಲಸ ಇರುತ್ತೆ, ನೀನು ಸುಮ್ಮನೆ ಈ ವಿಷಯದಲ್ಲಿ ತಲೆ ಹಾಕಬೇಡ ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ ಒಂದು 3-4 ಜನ ಹಂಗೆ ಶೋರೂಮ್ ಒಳಗಡೆ ಬರ್ತಾರೆ. ಆವಾಗ ಮನೋಜ್ ಹೇಳ್ತಾನೆ, ನೋಡು ರೋಹಿಣಿ, ಅಲ್ಲಿ ಕಸ್ಟಮರ್ ಬಂದರು ನೋಡು, ನಾನು ಬರ್ತೀನಿ, ನೀನು ಹೋಗು ಫಸ್ಟ್ ಮಾತಾಡ್ಸು ಅಂತ ಹೇಳಿದಾಗ ರೋಹಿಣಿ ಸರಿ ಆಯಿತು ಅಂತ ಹೇಳಿ ಮನೋಜ್ ಮೇಲೆ ಕೋಪ ಮಾಡಿಕೊಂಡೇ ಬರ್ತಾಳೆ. ಆವಾಗ ಅವ್ರು ಬಂದವರು ಇದರಲ್ಲಿ ಮನೋಜ್ ಯಾರು ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ನಾನೇ ಸರ್, ಯಾಕೆ ಏನಾಗಬೇಕಿತ್ತು, ಏನು ಬೇಕಿದೆ ನಿಮಗೆ ಅಂತ ಹೇಳಿದಾಗ ಅದರಲ್ಲಿ ಬಂದ ಒಬ್ಬ ವ್ಯಕ್ತಿ ಹೇಳ್ತಾರೆ, ನಾವು ತೆರಿಗೆ ತಗೊಂಡು ಹೋಗಬೇಕು ಅಂತ ಬಂದ್ವಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ತೆರಿಗೆನಾ, ಹಾಗಂತ ಹೇಳಿ ನಾನು ಏನು ಕೇಳೇ ಇಲ್ವಲ್ಲ, ಅದು ಅಂಗಡಿಯಲ್ಲೆಲ್ಲ ಸಿಗುತ್ತಾ ಅಂತ ಕೇಳಿದಾಗ ಇನ್ನೊಬ್ಬರು ಹೇಳ್ತಾರೆ, ಕರ್ನಾಟಕ ಭಾರತದಲ್ಲಿ ಎಲ್ಲ ಕಡೆ ಸಿಗುತ್ತೇನಪ್ಪ, ನಿಮ್ಮ ಅಂಗಡಿಯಲ್ಲಿ ಸಿಗುವುದಿಲ್ವಾ ಅಂತ ಹೇಳಿ ಕಿಂಡಲ್ ಮಾಡಿದಾಗ, ಅಯ್ಯೋ ಸರ್ ಇಲ್ಲ ಸರ್, ಅದು ಒಳ್ಳೆ ಚೈನೀಸ್ ಬ್ರ್ಯಾಂಡ್ ನೇಮ್ ಇದೆಯಾಗೆ ಇದೆಯಲ್ಲ, ನಾನಂತೂ ಆ ಹೆಸರನ್ನೇ ಸರಿಯಾಗಿ ಕೇಳಲೇ ಇಲ್ಲ, ಎಲ್ಲೋ ಕೇಳಿದ ಹಾಗೆ ನೆನಪಿದೆ ಅಷ್ಟೇ ಅಂತ ಹೇಳಿದಾಗ ಇನ್ನೊಬ್ಬ ವ್ಯಕ್ತಿ ಹೇಳ್ತಾರೆ, ಏಯ್ ನಿನಗೇನು ತಲೆಗಿಲಿ ಕೆಟ್ಟಿದ್ಯಾ ಹಾಗೆ, ನೋಡಿದ್ರೆ ಎಜುಕೇಟೆಡ್ ಥರ ಕಾಣ್ತೀಯ, ಆದರೆ ಮಾತಾಡೋದು ನೋಡಿದರೆ ಏನು ವಿದ್ಯಾಭ್ಯಾಸನೇ ಇಲ್ಲ ಅಂತ ಕಾಣ್ತಿದ್ಯಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅಯ್ಯೋ ಸರ್ ಹಾಗೆ ಹೇಳ್ಬೇಡಿ, ನಂದು ಡಬಲ್ ಡಿಗ್ರಿ ಆಗಿದೆ ಅಂತ ಹೇಳಿ ಸರ್ಟಿಫಿಕೇಟನ್ನೆಲ್ಲ ತಂದು ತೋರಿಸ್ತಾನೆ. ಆವಾಗ GST ಆಫೀಸ್ನವ್ರು ಹೇಳ್ತಾರೆ, ಅಯ್ಯೋ ಡಬಲ್ ಡಿಗ್ರಿ ಮಾಡ್ಕೊಂಡ್ರೆ ಏನಂತೆ, ಸ್ವಲ್ಪನೂ ಬುದ್ಧಿದ್ದವ್ರ ಥರ ಮಾತಾಡ್ತಾನೆ ಇಲ್ವಲ್ಲ ನೀನು, ಇನ್ನು ತೆರಿಗೆ ಅಂತ ಹೇಳಿದರೆ ಏನು ಅಂತ ಹೇಳಿನೇ ಗೊತ್ತಿಲ್ಲ ಅಂತ ಹೇಳ್ತಿದ್ಯಲ್ಲ, ತೆರಿಗೆ ಅಂತ ಹೇಳಿದರೆ GST ಕಣೋ, GST ಕಟ್ಟಿಲ್ಲ ಅಂತ ಹೇಳಿ ನಾವು ಕೇಳಲಿಕ್ಕೆ ಬಂದಿರೋದು ಅಂತ ಹೇಳಿದಾಗ ಮನೋಜ್ ಮತ್ತು ರೋಹಿಣಿಗೆ ತುಂಬಾ ಶಾಕ್ ಆಗುತ್ತೆ. ಆವಾಗ ಮನೋಜ್ ಹೇಳ್ತಾನೆ, ಸಾರಿ ಸರ್, ನಮಗೆ ಸ್ವಲ್ಪ ಪರ್ಸ್ನಲ್ ಇಶ್ಯೂಸ್ನಿಂದ GST ಕಟ್ಟಲಿಕ್ಕೆ ಆಗಿರಲಿಲ್ಲ, ಹಾಗಾಗಿ ನಮಗೆ ಸ್ವಲ್ಪ ಟೈಮ್ ಬೇಕು ಸರ್, ನಾವು ಕಟ್ತೀವಿ ಅಂತ ಹೇಳಿದಾಗ GST officer ಹೇಳ್ತಾರೆ, ಏ ನಿಮಗೆ ಮನಸ್ಸಿಗೆ ಬಂದಾಗಲೆಲ್ಲ ಕಟ್ಟಲಿಕ್ಕೆ ಅದೇನು ಏನಂತ ಅಂದ್ಕೊಂಡಿದ್ದೀರಾ, ನೀವು GST ಕಟ್ಟದೇ ಇರೋದಕ್ಕೆ ನಿಮ್ಮ ಅಂಗಡಿನ ಸೀಸ್ ಮಾಡಬೇಕು ಅಂತ ಹೇಳಿ ಬಂದಿದ್ದೀವಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ಸರ್, ಪ್ಲೀಸ್ ಸರ್, ನಮಗೆ ಒಂದು ಸ್ವಲ್ಪ ದಿನ ಟೈಮ್ ಕೊಡಿ, ನಾವು GSTನ ಕಟ್ತೀನಿ, ಆದರೆ ನೀವು ಅಂಗಡಿನ ಬಾಗ್ಲಾಕ್ತೀವಿ ಅಂತ ಹೇಳಿದಾಗ ನೀವು ಹೇಳಿದಾಗೆ ಮಾಡಲಿಕ್ಕೆ ನಮಗೆ ನಿಮ್ಮ ಅಂಗಡಿಯಲ್ಲಿ ಕೆಲಸ ಮಾಡುವ ವರ್ಕರ್ ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮ ವರ್ಕರ್ಸ್ನೆಲ್ಲ ಹೊರಗಡೆ ಕಳಿಸಿ ನಾವು ಅಂಗಡಿಗೆ ಶೀಲ್ ಹಾಕಿ ಕ್ಲೋಸ್ ಮಾಡಿಸ್ತೀವಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಪ್ಲೀಸ್ ಸರ್, ನಮಗೊಂದು 2 ದಿನ ಟೈಮ್ ಕೊಡಿ, ನಾವು GSTನ ಕಟ್ಟೆ ಕಟ್ತೀವಿ ಅಂತ ಹೇಳಿದಾಗ ಅದರಲ್ಲಿ ಒಬ್ಬ ಆಫೀಸರ್ ಹೇಳ್ತಾರೆ, ಇಲ್ಲ ಇಲ್ಲ, ನಿಮಗೆ 2 ದಿನ ಎಲ್ಲ ಟೈಮ್ ಕೊಡಲಿಕ್ಕೆ ಆಗೋದಿಲ್ಲ, ಬೇಕಾದರೆ ಇವತ್ತೊಂದು ಸ್ವಲ್ಪ ಹೊತ್ತು ಟೈಮನ್ನು ಕೊಡ್ತೀವಿ, ಅಷ್ಟರೊಳಗಡೆ ನೀವು 3 ಲಕ್ಷನ ಕಟ್ಟೋದಾದರೆ ಓಕೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಸರಿ ಸರ್, ನನಗೆ ಒಂದು 3 ಗಂಟೆ ತಾಸು ಟೈಮ್ ಕೊಡಿ, ಆ ಟೈಮಲ್ಲಿ ನಾನು ನಿಮಗೆ 3 ಲಕ್ಷ GSTನ ತಂದು ಕಟ್ತೀನಿ ಅಂತ ಹೇಳಿದಾಗ ಸರಿ ಸರಿ ಆಯಿತು, ಹಾಗಾದರೆ ನೀವು ಕೇಳಿದ 3 ಗಂಟೆ ತಾಸನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ, ಆದರೆ ಆ ಟೈಮಲ್ಲಿ ಒಂದು ಸ್ವಲ್ಪ ಹೊತ್ತು ಕೂಡ ಆ ಕಡೆ ಆಗಬಾರ್ದು, ಅಷ್ಟರೊಳಗಡೆ ನಾವು ನಿಮ್ಮ ಶೋರೂಮ್ನಲ್ಲಿ ಬಂದು ಇರ್ತೀವಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಸರಿ ಸರ್ ಅಂತ ಹೇಳಿದಾಗ GST officers ಅಲ್ಲಿಂದ ಹೊರಡ್ತಾರೆ. ನಂತರ ರೋಹಿಣಿ ಕೋಪದಿಂದ ಮನೋಜನ ಆ ಕಡೆ ಕರ್ಕೊಂಡೋಗಿ, ಏನು ಮನೋಜ್ ನೋಡಿದ್ರಲ್ಲ ಏನಾಯಿತು ಅಂತ ಹೇಳಿ, ನೀವು ಮಾಡೋದು ಪ್ರತಿ ಸಲ ಇದೇ ರೀತಿ ಅಡ್ವರ್ಟನ್ನೇ ಮಾಡ್ತಾ ಇರ್ತೀರಾ, ನೀವು ಮಾಡಿರೋ ತಪ್ಪಿಗೆ ನಾನು ಪ್ರತಿ ಸಲ ಅನುಭವಿಸಬೇಕು, ಇವಾಗ ಹೇಗೆ ಮಾಡ್ತೀರಾ, 3 ಲಕ್ಷನ ಹೇಗೆ ಅರೇಂಜ್ ಮಾಡ್ತೀರಾ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಏನು ಮಾಡೋದು ರೋಹಿಣಿ, 3 ಲಕ್ಷ ಕೇಳಿದರೆ ನಾನಿವಾಗ ಎಲ್ಲಿಂದ ತರಲಿ, ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಿಮಗೆ ಅದೆಲ್ಲ ಏನೋ ಗೊತ್ತಾಗೋದಿಲ್ಲ, ನಾನೇ ತೋರ್ತೀನಿ, ಇದಕ್ಕೆ ಏನಾದರೂ ಪರಿಹಾರನ ನಾನೇ ನೋಡ್ಕೊಳ್ಬೇಕಲ್ಲ ಅಂತ ಹೇಳಿ ಕೋಪದಿಂದ ರೋಹಿಣಿ ಹೊರಗಡೆ ಬರ್ತಾಳೆ. ಈ ಕಡೆ ಸೂರ್ಯ ರಂಗನಾಥ್ನನ್ನ ಕರ್ಕೊಂಡು ಸ್ಕೂಲ್ಗೆ ಬರ್ತಾ ಇರಬೇಕಾದ್ರೆ, ಅಪ್ಪ ಇವತ್ತು ಬುಧವಾರ ಅಲ್ವಲ್ಲ, ವಾರದಲ್ಲಿ ಒಂದು ದಿನ ಅಷ್ಟೇ ಅಲ್ವಾ ನಿಮಗೆ ಸ್ಕೂಲ್ಗೆ ಬರಲಿಕ್ಕೆ ಹೇಳಿರೋದು, ಆದರೆ ಇವತ್ತೇಕೆ ಹೋಗ್ತಾ ಇರೋದು ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಗೊತ್ತಿಲ್ಲ ಕಣು ಸೂರ್ಯ, ಏನೋ ಕೆಲಸ ಇರಬೇಕು, ಹಾಗಾಗಿ ಬರಲಿಕ್ಕೆ ಹೇಳಿದ್ದಾರೆ ಅಷ್ಟೇ ಕಣು, ಬಿಡು, ಯಾಕೆ ಸುಮ್ಮನೆ ರಗಳೆ ಮಾಡ್ಕೊಳ್ಳೋದು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪ ನೀವು ನಾನು ಹೇಳಿದ ಮಾತನ್ನೇ ಕೇಳ್ತಾ ಇಲ್ಲ, ಒಂದು ದಿನ ಅಂತ ಹೇಳಿದ್ದಕ್ಕೆ ನೀವು ಅಷ್ಟೊಂದು ಬಲವಂತ ಮಾಡಿದ್ದಕ್ಕೆ ನಾನು ಸುಮ್ಮನಿದ್ದೆ, ಆದರೆ ಹೀಗೆ ಪ್ರತಿ ವಾರದ ಮಧ್ಯ ದಿನ ಬರಲಿಕ್ಕೆ ಹೇಳಿದರೆ ನಾನು ಮಾತ್ರ ಸುಮ್ಮನೆ ಇರುವುದಿಲ್ಲ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಇಲ್ಲ ಕಣು ಸೂರ್ಯ, ಮನೇಲಿ ಇದ್ಕೊಂಡು ಏನು ಮಾಡಲಿ, ನನಗೆ ಈ ಕೆಲಸ ಮಾಡಲಿಕ್ಕೆ ತುಂಬಾ ಖುಷಿ ಇದೆ, ಅದರಲ್ಲೂ ಮಕ್ಕಳ ಜೊತೆ ಇರುವುದಂತ ಹೇಳಿದರೆ ತುಂಬಾ ಖುಷಿ ಆಗುತ್ತೆ ಕಣೋ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪ ನೀವಂತೂ ಇವಾಗ ನನ್ನ ಮಾತೇ ಕೇಳ್ತಾ ಇಲ್ಲ, ಏನು ಬೇಕಿದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ ರಂಗನಾಥನ ಬಿಟ್ಟು ಹೊರಡಬೇಕು ಅನ್ನುವಷ್ಟರಲ್ಲಿ ಅಲ್ಲಿ ಪ್ರಮೀಳಾ ಕೃಷ್ಣ ಕರ್ಕೊಂಡು ಸ್ಕೂಲ್ಗೆ ಬರ್ತಾ ಇರೋದನ್ನು ನೋಡಿದ ಸೂರ್ಯ ಅಂದ್ಕೊಳ್ತಾನೆ, ಅರೆ ಇವ್ರೇಕೆ ಇಲ್ಲಿಗೆ ಬರ್ತಾ ಇದ್ದಾರೆ, ನೋಡಿದರೆ ಕ್ರಿಶ್ ಇದೇ ಸ್ಕೂಲ್ ಯೂನಿಫಾರ್ಮನ್ನು ಹಾಕ್ಕೊಂಡಿದ್ದಾನೆ, ಆದರೆ ಬೇರೆ ಸ್ಕೂಲ್ಗೆ ಹೋಗ್ತೀನಿ ಅಂತ ಹೇಳಿ ಹೇಳ್ತಿದ್ರಲ್ಲ, ಬೇರೆ ಊರಿಗೆ ಹಾಗಾದರೆ ಇವರು ಹೋಗಿಲ್ವಾ ಅಂತ ಹೇಳಿ ಕ್ರಿಶ್ ಅಂತ ಹೇಳಿ ಸೂರ್ಯ ಕರೀತಾನೆ. ಆವಾಗ ಕ್ರಿಶ್ ಸೂರ್ಯನ ನೋಡಿ ಸೂರ್ಯ ಅಂಕಲ್ ಅಂತ ಹೇಳಿ ಓಡಿ ಬಂದು ತಪ್ಕೊಳ್ತಾನೆ. ಹೇಗೋ ಇದೆಯಾ ಕ್ರಿಶ್, ಆರಾಮಾಗಿದೆಯಾ ಅಂತ ಕೇಳಿದಾಗ, ಹ್ಞೂ ಅಂಕಲ್ ನಾನು ಆರಾಮಾಗಿದ್ದೀನಿ ಅಂತ ಹೇಳಿದಾಗ ಸೂರ್ಯ ಪ್ರಮೀಳಾ ಅವ್ರ ಹತ್ರ ಕೇಳ್ತಾನೆ, ಏನಮ್ಮ ಬೇರೆ ಊರಿಗೆ ಹೋಗ್ತೀನಿ ಅಂತ ಹೇಳ್ತಿದ್ರಲ್ಲ, ಹೋಗಿಲ್ವಾ ಅಂತ ಕೇಳಿದಾಗ ಪ್ರಮೀಳಾ ಹೇಳ್ತಾರೆ, ಇಲ್ಲ ಕಣೋ ಸೂರ್ಯ ಹೋಗಿದ್ವಿ, ಆದರೆ ಇವಾಗ ಕ್ರಿಶ್ ಅಮ್ಮ ಮತ್ತೆ ಈ ಊರಿಗೆ ಬಂದರು, ಹಾಗಾಗಿ ಮತ್ತೆ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಓ ಹಾಗ, ಸರಿ ಹಾಗಾದರೆ ನಿಮ್ಮ ಮನೆ ಎಲ್ಲಿದೆ ಅಂತ ಕೇಳಿದಾಗ ಪ್ರಮೀಳಾ ಹೇಳ್ತಾರೆ, ಇಲ್ಲೇ ಇದೆ ಕಣೋ, ಇದೇ ಪಕ್ಕದ ರೋಡಲ್ಲಿ ಇದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದಾ, ಹಾಗಾದರೆ ನಿಮ್ಮ ಮನೆಗೆ ಒಂದ್ಸಲ ಬರ್ತೀವಿ, ಮೀನಾ ಅಂತೂ ಯಾವಾಗಲೂ ಕ್ರಿಶ್ ಬಗ್ಗೆನೇ ಮಾತಾಡ್ತಾ ಇರ್ತಾಳೆ, ಹಾಗೆ ನಿಮ್ಮ ಬಗ್ಗೆನೂ ಕೂಡ ಮಾತಾಡ್ತಾ ಇರ್ತಾಳೆ, ನಮ್ಮಿಂದ ಅವ್ರಿಗೆ ಮನಸ್ಸಿಗೆ ಏನೋ ಬೇಜಾರಾಗಿದೆಯೋ ಏನೋ, ಆದರೆ ಹಾಗಾಗಿ ಅವರು ನಮ್ಮ ಜೊತೆ ಮಾತಾಡ್ತಾನೆ ಇಲ್ಲ ಅಂತ ಹೇಳ್ತಿರ್ತಾಳೆ ಅಂತ ಹೇಳಿದಾಗ ಪ್ರಮೀಳಾ ಅವರು ಹೇಳ್ತಾರೆ, ನನಗೆ ಯಾರ ಬಗ್ಗೆನೂ ಏನೂ ಬೇಜಾರಿಲ್ಲ ಕಣೋ, ಅದರಲ್ಲೂ ಮೀನಾ ಮತ್ತು ನಿನ್ನ ಬಗ್ಗೆ ಬೇಜಾರು ಮಾಡಿಕೊಂಡ್ರೆ ಆ ದೇವರು ಕೂಡ ಮೆಚ್ಚುವುದಿಲ್ಲ, ನಾನು ಯಾವತ್ತೂ ಕೂಡ ಮೀನನ ಬಗ್ಗೆ ತಪ್ಪಾಗಿ ಅರ್ಥನೇ ಮಾಡ್ಕೊಂಡಿಲ್ಲ, ನನ್ನಿಂದಲೇ ನಿಮಗೆ ತುಂಬಾ ಹರ್ಟ್ ಆಗಿದೆ, ತುಂಬಾ ಬೇಜಾರಾಗಿದೆ, ದಯವಿಟ್ಟು ನಮ್ಮನ್ನು ಕ್ಷಮಿಸಿಬಿಡಿ ಅಪ್ಪ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಅಮ್ಮ ನೀವೆಲ್ಲ ಹಾಗೆಲ್ಲ ಮಾತಾಡಬಾರ್ದು, ನಿಮ್ಮ ಪರಿಸ್ಥಿತಿನೂ ನಮಗೆ ಅರ್ಥ ಆಗುತ್ತೆ, ಸರಿ ಕಣೋ ಕ್ರಿಶ್, ನಿನಗೆ ಇಲ್ಲೇ ಹತ್ರದಲ್ಲಿ ಒಂದು ಅಂಗಡಿ ಇದೆ, ಚಾಕ್ಲೇಟ್ ಕೊಡ್ತೀನಿ ಬಾ ಅಂತ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಈಗ ಪ್ರಮೀಳಾ ಅವರಿಗೆ ಕಾಲ್ ಮಾಡ್ತಾನೆ ಇರ್ತಾಳೆ. ಆವಾಗ ಪ್ರಮೀಳಾ ಅವರು ಕಾಲ್ ಪಿಕ್ ಮಾಡ್ತಾ ಇರುವಾಗ ಸೂರ್ಯ ಹೇಳ್ತಾನೆ, ಅಮ್ಮ ಕಾಲ್ ಬರ್ತಿದೆಯಲ್ಲ, ಏನೋ ಅರ್ಜೆಂಟ್ ಇದೆಯೋ ಏನೋ, ಕಾಲ್ ಪಿಕ್ ಮಾಡಿ ಅಂತ ಹೇಳಿದಾಗ ಪ್ರಮೀಳಾ ಅವರು ಹೇಳ್ತಾರೆ, ಇಲ್ಲ ಕಣಪ್ಪ ಸೂರ್ಯ, ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ಅಮ್ಮ ನಾನು ಕೃಷ್ಣ ಅಂಗಡಿಗೆ ಕರ್ಕೊಂಡು ಹೋಗಿ ಬರ್ತೀನಿ ಆಯ್ತಾ ಅಂತ ಹೇಳಿದಾಗ ಪ್ರಮೀಳಾ, ಬೇಡ ಕಣಪ್ಪ, ನಿನಗ್ಯಾಕೆ ಸುಮ್ಮನೆ ಸಮಸ್ಯೆ ಅಂತ ಹೇಳಿದಾಗ, ಇಲ್ಲ ಇಲ್ಲ ಅಮ್ಮ, ನಿಮಗೆ ಗೊತ್ತಲ್ವಾ ಕೃಷ್ಣ ಅಂತ ಹೇಳಿದರೆ ನಮಗೆ ಎಷ್ಟು ಇಷ್ಟ ಅಂತ ಹೇಳಿ ಒಂದು ಚಾಕ್ಲೇಟರು ಕೊಡಿಸ್ಲಿಕ್ಕೆ ಅವಕಾಶ ಕೊಡಿ ಅಂತ ಹೇಳಿದಾಗ ಪ್ರಮೀಳಾ ಅವರು ಸುಮ್ಮನಾಗ್ತಾರೆ. ನಂತರ ಸೂರ್ಯ ಕೃಷ್ಣ ಕರ್ಕೊಂಡು ಅಂಗಡಿಗೆ ಹೋದಾಗ ರೋಹಿಣಿ ಮತ್ತೆ ಪ್ರಮೀಳಾ ಅವರಿಗೆ ಕಾಲ್ ಮಾಡ್ತಾಳೆ. ಆವಾಗ ಪ್ರಮೀಳಾ ಅವರು ಕಾಲನ್ನು ಪಿಕ್ ಮಾಡಿ ಹೇಳು ರೋಹಿಣಿ ಅಂತ ಹೇಳಿದಾಗ ರೋಹಿಣಿ ಹೇಳು ಕಲ್ಯಾಣಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನಮ್ಮ ನಾನು ಅಷ್ಟು ಸಲ ನಿನಗೆ ಕಾಲ್ ಮಾಡಿದ್ರು ಸಹಿತ ಕಾಲ್ ಪಿಕ್ ಮಾಡಬೇಕು ಅಂತ ಅನಿಸ್ತಾ ಇಲ್ವಾ ನಿನಗೆ, ಅಷ್ಟೊಂದು ಅರ್ಜೆಂಟ್ ಕೆಲಸ ಏನಿದೆ ಅಂತ ಹೇಳಿದಾಗ ಪ್ರಮೀಳಾ ಅವರು ಎಲ್ಲ ವಿಷಯನೂ ಹೇಳ್ಬಿಡ್ತಾರೆ. ಆವಾಗ ರೋಹಿಣಿ ಹೇಳ್ತಾಳೆ, ಏನಮ್ಮ ನಿನಗೆ ನಾನು ಚೆನ್ನಾಗಿರೋದು ಇಷ್ಟನೇ ಇಲ್ಲ ಅಲ್ವಾ, ಪ್ರತಿ ಸಲ ಹೋಗಿ ಆ ಸೂರ್ಯನ ಎದುರುಗಡೆ ಹೋಗಿ ನಿಂತ್ಕೊಳ್ತಿದ್ದೀಯಲ್ಲ, ನಾನು ಎಷ್ಟೇ ಹೇಳಿದ್ರು ಸಹಿತ ನಿನಗೆ ಗೊತ್ತೇ ಆಗೋದಿಲ್ಲ ಅಲ್ವಾ, ಅದು ಸರಿ ಇವಾಗ ಕೃಷಿಯಲ್ಲಿ ಅಂತ ಕೇಳಿದಾಗ ಪ್ರಮೀಳಾ ಅವರು ಸೂರ್ಯ ಕರ್ಕೊಂಡು ಹೋಗಿರೋದನ್ನು ಕೇಳಿ ಹೇಳಿರೋದನ್ನು ಕೇಳಿ ಕಲ್ಯಾಣಿಗೆ ಮತ್ತೆ ಕೋಪ ಬಂದು, ಏನಮ್ಮ ಯಾಕೆ ಅವನ ಹತ್ರ ಬಿಟ್ಟೆ ನೀನು, ಅವನ ಹತ್ರ ಹೋಗಿದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅಂತ ಹೇಳಿ ಗೊತ್ತಲ್ವಾ, ಸಮಯ ಸಿಕ್ಕಿದ್ರೆ ಸಾಕು ಏನಾದರೂ ವಿಷಯ ತಿಳ್ಕೊಳ್ಬೇಕು ಅಂತ ಹೇಳಿ ಕಾಯ್ತಾ ಇರ್ತಾನೆ ಅಂತ ಹೇಳಿದಾಗ, ಇಲ್ಲ ಕಣೆ ಕಲ್ಯಾಣಿ, ಯಾಕೆ ಸುಮ್ಮನೆ ರೋಹಿಣಿ ಮತ್ತು ಸೂರ್ಯ ಮತ್ತು ಮೀನದ ಬಗ್ಗೆ ಅಷ್ಟೊಂದು ಬ್ಯಾಡಾಗಿ ಯೋಚನೆ ಮಾಡ್ತೀಯಾ, ಅವರು ಅಂಥವ್ರಲ್ಲ ಕಣೆ, ತುಂಬ ಒಳ್ಳೆಯವರು ಅಂತ ಹೇಳಿದಾಗ, ಸರಿ ಸರಿ ಅಮ್ಮ, ನಿನಗೆ ಇದೆಲ್ಲ ಗೊತ್ತಾಗೋದಿಲ್ಲ. ಓಕೆ, ಇವಾಗ ಕ್ರಿಶ್ ಬಂದ ತಕ್ಷಣ ನೀನು ಮತ್ತೆ ಸೂರ್ಯನ ಹತ್ರ ಮಾತಾಡ್ತಾ ನಿಂತ್ಕೊಳ್ಬೇಡ, ಹಾಗೆ ಮಾತಾಡ್ತಾ ಏನಾದರೂ ಗುಟ್ಟನ್ನು ಬಿಟ್ಕೊಡ್ಬೇಡ ಆಯಿತಾ? ಹಾಗೆ ಇವಾಗ ನೀನು ಬೇಗ ಕೃಷ್ಣ ಸ್ಕೂಲಿಗೆ ಬಿಟ್ಬಿಟ್ಟು ಮನೆಯಲ್ಲಿ ನನ್ನ ಒಡವೆ ಇದೆಯಲ್ಲ ಅದನ್ನಷ್ಟು ತಗೊಂಡು ಪೂಜಾ ಮನೆಗೆ ಬಾ ಆಯ್ತಾ ಅಂತ ಹೇಳಿದಾಗ ಪ್ರಮೀಳಾ ಅವರು ಹೇಳ್ತಾರೆ, ಯಾಕೆ ಕಲ್ಯಾಣಿ ಅಷ್ಟೊಂದು ಒಡವೆ ಅಂತ ಹೇಳಿದಾಗ, ಬೇಕು ಅಮ್ಮ, ಯಾಕೆ ಅಂತ ಹೇಳಿ ನಿನಗೆ ಆಮೇಲೆ ಹೇಳ್ತೀನಿ, ನನಗೆ ಇವಾಗ ಟೈಮ್ ಇಲ್ಲ, ಹೇಳ್ದಷ್ಟು ಕೆಲಸ ಬೇಗ ಮಾಡಿಬಿಟ್ಟು ಬಾ ಅಂತ ಹೇಳಿದಾಗ ಪ್ರಮೀಳಾ ಅವರು ಸರಿ ಆಯಿತು ಅಂತ ಹೇಳ್ತಾರೆ. ನಂತರ ಕ್ರಿಶ್ ಬಂದಮೇಲೆ, ಸರಿ ಕಣಪ್ಪ ಸೂರ್ಯ, ನಾನು ನಿನಗೆ ಮತ್ತೆ ಸಿಗ್ತೀನಿ, ಇವಾಗ ಸ್ವಲ್ಪ ನನಗೆ ಅರ್ಜೆಂಟ್ ಕೆಲಸ ಇದೆ, ನಾನು ಕೃಷ್ಣ ಸ್ಕೂಲ್ಗೆ ಬಿಟ್ಟು ಬರ್ತೀನಿ ಅಂತ ಹೇಳಿ ಕೃಷ್ಣ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಸೂರ್ಯ ಅಂದ್ಕೊಳ್ತಾನೆ, ಕ್ರಿಶ್ ಸಿಕ್ಕಿರುವ ವಿಷಯ ಮೀನನಿಗೆ ಹೇಳಿದರೆ ಮೀನಾ ತುಂಬಾನೇ ಖುಷಿ ಪಡ್ತಾಳೆ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾ ಮನೆಗೆ ಬರ್ತಾನೆ. ಈ ಕಡೆ ಪ್ರಮೀಳಾ ಅವರು ಒಡವೆನೆಲ್ಲ ತಗೊಂಡು ಪೂಜಾ ಮನೆಗೆ ಹೋಗ್ತಾರೆ. ಆವಾಗ ರೋಹಿಣಿ ಕೂಡ ಅಲ್ಲಿಗೆ ಬಂದು ನಡೆದಿರುವ ಎಲ್ಲ ವಿಷಯನೂ ಹೇಳಿ ಒಡವೆನ ತಗೊಂಡು ಹೋಗ್ತಾಳೆ. ಈ ಕಡೆ ರೋಹಿಣಿ ಒಡವೆ ತಗೊಂಡು ಶೋರೂಮ್ಗೆ ಬರಬೇಕಾದ್ರೆ ಶೋರೂಮ್ನಲ್ಲಿ GST ಆಫಿಸರ್ಸ್ ಎಲ್ಲರೂ ಕೂಡ ಬಂದು ವರ್ಕರ್ಸ್ನೆಲ್ಲ ಹೊರಗಡೆ ಕಳಿಸಿ ಅಂಗಡಿಗೆ ಕ್ಲೋಸ್ ಮಾಡಬೇಕು ಅಂತ ಹೇಳಿ ಮಾಡ್ತಿರ್ತಾರೆ. ಆವಾಗ ರೋಹಿಣಿ ಅಲ್ಲಿಗೆ ಬಂದು, ಸರ್ ಸರ್ ಪ್ಲೀಸ್ ಸರ್, ಅಂಗಡಿ ಶೋರೂಮ್ ಕ್ಲೋಸ್ ಮಾಡಿಸ್ಬೇಡಿ, ನಾನು GST ಕಟ್ಟಲಿಕ್ಕೆ ಬಂದಿದ್ದೀನಿ ಸರ್, ತಗೊಳ್ಳಿ, ಇದರಲ್ಲಿ 3 ಲಕ್ಷ ಇದೆ ಅಂತ ಹೇಳಿದಾಗ GST ಆಫಿಸರ್ಸ್ ಮತ್ತೆ ಶೀಲನ ಹಾಕದೆ, ಸರಿಯಾ ಕಣಮ್ಮ, ಮತ್ತೆ ಇನ್ನೊಂದ್ಸಲ ಈ ರೀತಿ ತಪ್ಪಾಗದೇ ಇರುವಾಗೆ ನೋಡ್ಕೊಳ್ಳಿ ಅಂತ ಹೇಳಿದಾಗ ರೋಹಿಣಿ ಸರಿ ಆಯಿತು ಸರ್ ಅಂತ thank you ಹೇಳಿ ಮತ್ತೆ ಶೋರೂಮ್ ಒಳಗಡೆ ಹೋಗ್ತಾರೆ. ನಂತರ ರೋಹಿಣಿ ಹತ್ರ ಮನೋಜ್ ಕೇಳ್ತಾನೆ, ರೋಹಿಣಿ ಹೇಗೆ ಹಣನ ಹೊಂದಿಸ್ತೆ ಅಂತ ಕೇಳಿದಾಗ, ಇನ್ನೇನು ಮಾಡೋದು ಮನೋಜ್, ಸಾಲ ಮಾಡಿದೆ ಅಂತ ಹೇಳಿದಾಗ ಮತ್ತೆ ರೋಹಿಣಿ ಹೇಳ್ತಾಳೆ, ಪದೇ ಪದೇ ಸಾಲ ಯಾಕೆ ಮಾಡಿದೆ ಯಾಕೆ ಮಾಡಿದೆ ಅಂತ ಕೇಳ್ತಿದ್ದೀರಲ್ಲ, ಇಂಥ ಕೆಲಸಕ್ಕೆ ನೀವು ಮಾಡುವ ತಪ್ಪಿಗೆ ನಾನು ಸರಿ ಮಾಡಬೇಕಲ್ವಾ, ಹಾಗಾಗಿ ಸಾಲ ಮಾಡಿನೇ ಸರಿ ಮಾಡೋದು, ಇನ್ನೇನು ಮಾಡಲಿಕ್ಕಾಗುತ್ತೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, thanks ಕಣೆ ರೋಹಿಣಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಸರಿ ಮನೋಜ್, ಈ ವಿಷಯನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹೇಳಬೇಡಿ, ಒಂದು ವೇಳೆ ಹೇಳಿದರೆ ಸೂರ್ಯ ಇದನ್ನೇ ನೆಪ ಮಾಡಿಕೊಂಡು ಮತ್ತೆ ನಿಮ್ಮನ್ನು ಕಿಂಡಲ್ ಮಾಡ್ತಾನೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಸರಿ ರೋಹಿಣಿ, ಆದರೆ ಅಮ್ಮನಿಗೂ ಹೇಳಬಾರ್ದು ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಬೇಡ ಮನೋಜ್, ಅಮ್ಮನಿಗೂ ಹೇಳೋದು ಬೇಡ, ಅದಕ್ಕೂ ಕೂಡ ಅತ್ತೆ ನನ್ನನ್ನೇ ಬೈತಾರೆ, ಆಮೇಲೆ ನೀವು ಒಂದು ವೇಳೆ ವಿಷಯ ಗೊತ್ತಾದ್ರೂ ಸಹಿತ ನನ್ನ ಹೆಸರು ಮಾತ್ರ ಬಿಡಬೇಡಿ, ಆಮೇಲೆ ಅತ್ತೆ ಹತ್ರ ಅದಕ್ಕೂ ನಾನೇ ಬೈಸ್ಕೊಳ್ಬೇಕಾಗುತ್ತೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ಕಣೆ ರೋಹಿಣಿ, ಪ್ರತಿ ಸಲ ನೀನು ನನಗೆ ಹೆಲ್ಪ್ ಮಾಡ್ತಾನೆ ಇರ್ತೀಯ, ಆದರೆ ನಾನು ಸರಿಯಾಗಿ ಅರ್ಥನೇ ಮಾಡ್ಕೊಳ್ತಿಲ್ಲ ಕಣೆ, ಸಾರಿ ಅಂತ ಹೇಳಿದಾಗ ರೋಹಿಣಿಗೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ ಸೂರ್ಯ, ಮೀನಾ ಹಾಗೆ ರವಿ, ಶ್ರುತಿ ಮಾತಾಡ್ತಾ ಇರಬೇಕಾದ್ರೆ ಸೂರ್ಯ ಹೇಳ್ತಾನೆ, ನಾಳೆ ಡ್ರೈವಿಂಗ್ ಸ್ಕೂಲ್ ಬೋರ್ಡನ್ನು ಪೂಜೆ ಮಾಡಿ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಅದರಲ್ಲಿ ನೀವು ಕೂಡ ಇರಬೇಕು ಆಯ್ತಾ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಆಯಿತು ಕಣೋ ಸೂರ್ಯ, ನಾಳೆ ಬೆಳಗಿನ ಅಂತ ಹೇಳಿದ್ಮೇಲೆ ಹೇಗೋ ಮನೆಯಲ್ಲೇ ಅಲ್ವಾ, ನಾವು ಇದ್ದೇ ಇರ್ತೀವಿ ಅಂತ ಹೇಳಿದಾಗ ಶ್ರುತಿ ಕೂಡ, ಹೌದು ಸೂರ್ಯ ಅವರೇ, ತುಂಬಾ ಗ್ರ್ಯಾಂಡಾಗಿ ಓಪನ್ ಮಾಡಿ, ಹಾಗೆ ತುಂಬ ಒಳ್ಳೆಯದಾಗಲಿ ನಿಮಗೆ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿದಾಗ ಮೀನಾ ಮತ್ತು ಸೂರ್ಯನಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ರವಿ ಹೇಳ್ತಾನೆ, ಸೂರ್ಯ, ನಾನು ಮತ್ತು ಶ್ರುತಿ ಒಟ್ಟಿಗೆ ಕೆಲಸ ಮಾಡ್ತಿದ್ದೀವಿ, ಹಾಗೆ ಅದಕ್ಕೆ ಮತ್ತು ಮನೋಜ್ ಕೂಡ ಒಟ್ಟಿಗೆ ಕೆಲಸ ಮಾಡ್ತಿದ್ದಾರೆ, ಹಾಗೆ ನಿನ್ನ ಜೊತೆ ಅದಕ್ಕೇನು ಕೂಡ ಇದ್ದಿದ್ರು ತುಂಬಾ ಖುಷಿ ಆಗ್ತಿತ್ತು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನನ್ನ ಮನಸ್ಸಲ್ಲಿರೋದನ್ನೇ ನೀನೇ ಹೇಳಿಬಿಟ್ಟೆ ಕಣೋ ರವಿ. ನಮ್ಮ ನಾಳೆ ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡ್ತಾ ಇದ್ದೀವಲ್ವ, ಅದರಲ್ಲಿ ನಾನು, ಚೇತನ್ ಹಾಗೆ ಮೀನಾ ಮೂರು ಜನ ಪಾರ್ಟ್ನರ್ಸ್, ನನ್ನ ಹೆಂಡ್ತಿನೂ ಕೂಡ ನನ್ನ ಜೊತೆಯಲ್ಲೇ ಇರ್ತಾಳೆ ಅಂತ ಹೇಳಿದಾಗ ಶ್ರುತಿ ಮತ್ತು ರವಿಗೆ ತುಂಬಾ ಖುಷಿಯಾಗುತ್ತೆ. ಆದರೆ ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇರುವ ರವಿ ಮತ್ತು ರೋಹಿಣಿ ಮತ್ತು ಶಾಂತಿ ಮನೋಜ್ಗೆ ತುಂಬಾ ಹೊಟ್ಟೆ ಉರ್ಕೊಳ್ತಾರೆ. ನಂತರ ಮೀನಾ ಹೇಳ್ತಾಳೆ, ರೀ ನಂದೊಂದು ಆಸೆ, ನೀವು ಡ್ರೈವಿಂಗ್ ಸ್ಕೂಲನ್ನು ಓಪನ್ ಮಾಡ್ತೀರಲ್ವ, ಅದರಲ್ಲಿ ನಾನೇ ಫಸ್ಟ್ ಸ್ಟೂಡೆಂಟ್ ಆಗಬೇಕು ಅಂತ ನನ್ನ ಆಸೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ಕಣೆ ಮೀನಾ, ನನಗೂ ಕೂಡ ಅದೇ ಆಸೆ ಇದೆ, ನಿನಗೆ ಫಸ್ಟ್ ಕಾರನ್ನು ಹೇಳಿಕೊಡ್ತೀನಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಯಾಕೆ ಇವಾಗ ಗಾಡಿಯಲ್ಲಿ ಹೂ ಮಾರ್ತಾ ಇರೋದು ಸಾಲಲ್ವಾ, ನಾಳೆ ಕಾರ್ ತಗೊಂಡು ಹೂ ಮಾರಬೇಕು ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಅದರಲ್ಲಿ ಏನು ತಪ್ಪಿದೆ ಸಕ್ಕರೆ, ನಾಳೆ ನಮ್ಮ ಮೀನನ ಬಿಸ್ನೆಸ್ ಅಷ್ಟು ಪ್ರಮಾಣಕ್ಕೆ ಹೋಗೋದಂತ ಸತ್ಯ, ಸ್ಕೂಟಿಯಲ್ಲಿ ಎಲ್ಲಿ ಸಾಕಾಗುತ್ತೆ ಹೇಳು, ಅದಕ್ಕೆ ಕಾರ ಬೇಕೇ ಬೇಕಾಗುತ್ತೆ, ನೀವು ಹೇಳೋದ್ರಲ್ಲೂ ಸತ್ಯ ಇದೆ ಅಂತ ಹೇಳಿದಾಗ ಶಾಂತಿ ಮುಖ ನತ್ತಿರ್ಸ್ಕೊಂಡು ಮತ್ತೆ ಉರ್ಕೊಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆ.